ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಭಾರತೀಯ ಸಶಸ್ತ್ರ ಪಡೆಗಳು 2030ರ ನಂತರದ ಕಾಲಘಟ್ಟದಲ್ಲಿ ಶತ್ರುಗಳ ಗಡಿಪಾರು ಕೋಟೆಗಳನ್ನು ಬಲಿಷ್ಠ ಏರ್ ಡಿಫೆನ್ಸ್ ಸಿಸ್ಟಮ್ಗಳನ್ನು ಹೊಡೆದುರುಳಿಸಲು 500 ಹೈಪರ್‌ಸೋನಿಕ್ ಕ್ಷಿಪಣಿಗಳ ಅಗತ್ಯವನ್ನು ಅಧಿಕೃತವಾಗಿ ಮುಂದಿಟ್ಟಿವೆ. ಈ ಮಹತ್ವಾಕಾಂಕ್ಷಿ ಯೋಜನೆ ಭಾರತೀಯ ಸೇನೆ, ನೌಕಾಪಡೆ ಮತ್ತು ವಾಯುಪಡೆಗಳು ಸೇರಿ ರೂಪಿಸಿದ ಸಾಮೂಹಿಕ ತಂತ್ರದ ಒಂದು ಭಾಗವಾಗಿದೆ. ಇದರ ಮುಖ್ಯ ಉದ್ದೇಶ ಚೀನಾ ಮತ್ತು ಪಾಕಿಸ್ತಾನದ ಗಡಿಭಾಗದ ನೆಲೆಗಳು ಹಾಗೂ ಅತ್ಯಾಧುನಿಕ ವಾಯು ರಕ್ಷಣಾ ವ್ಯವಸ್ಥೆಗಳ ವಿರುದ್ಧ ಆಳವಾದ, ತೀವ್ರವಾದ ದಾಳಿ ಸಾಮರ್ಥ್ಯ ಹೊಂದುವುದು. ಈ ಕ್ಷಿಪಣಿಗಳ ಅಭಿವೃದ್ಧಿಯನ್ನು DRDO, Defence Research and Development Organisation ಕೈಗೆತ್ತಿಕೊಂಡಿದೆ. ಇದರ ಪ್ರಮುಖ ಸಂಶೋಧನಾ ಕಾರ್ಯಕ್ಕೆ Project Vishnu ಹಾಗೂ ಅದರ ಸಂಬಂಧಿತ ಉಪಯೋಜನೆಗಳು ಮುನ್ನಡೆಸುತ್ತಿವೆ. ಈ ಹೈಪರ್‌ಸೋನಿಕ್ ಕ್ಷಿಪಣಿಗಳು ಸ್ಕ್ರಾಮ್ಜೆಟ್ ತಂತ್ರಜ್ಞಾನವನ್ನು ಆಧರಿಸಿಕೊಂಡಿದ್ದು, ಅದ್ಭುತ ವೇಗ, ಅತ್ಯುತ್ತಮ ಮ್ಯಾನ್ಯುವರಿಂಗ್ ಮತ್ತು ಭೇದನಶೀಲ ಸಾಮರ್ಥ್ಯವನ್ನು ನೀಡಲಿವೆ. ಭಾರತೀಯ ಸರ್ಕಾರ ಸೆಪ್ಟೆಂಬರ್ 2025ರಲ್ಲಿ ಬಿಡುಗಡೆ ಮಾಡಿದ 15 ವರ್ಷದ ರಕ್ಷಣಾ ರಸ್ತೆ ನಕ್ಷೆಯಲ್ಲಿ ಹೈಪರ್‌ಸೋನಿಕ್ ಕ್ಷಿಪಣಿಗಳು, ಸ್ಟೆಲ್ತ್ UCAV, laser ಆಧಾರಿತ ಆಯುಧಗಳು ಮುಂತಾದವುಗಳಿಗೆ ಆದ್ಯತೆ ನೀಡಲಾಗಿದೆ. ಈ ಹಿನ್ನೆಲೆಯಲ್ಲಿ 2030ರ ನಂತರದ ಸೇವಾ ಸೇರ್ಪಡೆಗಾಗಿ ಈ ಹೈಪರ್‌ಸೋನಿಕ್ ಕಾರ್ಯಕ್ರಮ ರೂಪುಗೊಂಡಿದೆ. ಇದರ ತಾಂತ್ರಿಕ ವೈಶಿಷ್ಟ್ಯಗಳು ಮತ್ತು ಸಾಮರ್ಥ್ಯಗಳು. ವೇಗ ಮತ್ತು ವ್ಯಾಪ್ತಿ. ಈ ಕ್ಷಿಪಣಿಗಳು Mach 6ರಿಂದ Mach 8ರ ವೇಗವನ್ನು ಹೊಂದಿವೆ. ಅಂದರೆ ಧ್ವನಿಯ ವೇಗಕ್ಕಿಂತ 6ರಿಂದ 8 ಪಟ್ಟು ಹೆಚ್ಚು ಸಾಧಿಸಲಿವೆ. ಇದರ ವ್ಯಾಪ್ತಿ 1500 ಕಿಲೋಮೀಟರ್ಗೂ ಹೆಚ್ಚು. ಇದು ಈಗಿರುವ ಬ್ರಹ್ಮೋಸ್ 400ರಿಂದ 600 ಕಿಲೋಮೀಟರ್ ಮತ್ತು ರ್ಯಾಂಪೇಜ್ 250ರಿಂದ 300 ಕಿಲೋಮೀಟರ್ ಕ್ಷಿಪಣಿಗಳಿಗಿಂತ ಬಹಳ ಹೆಚ್ಚಾಗಿದೆ. ಸ್ಕ್ರಾಮ್ಜೆಟ್ ಪ್ರೊಪಲ್ಷನ್. ಭಾರತೀಯ ತಂತ್ರಜ್ಞರಿಂದ ಅಭಿವೃದ್ಧಿಯಾದ ಸ್ಕ್ರಾಮ್ಜೆಟ್ ಎಂಜಿನ್ಗಳು 2024ರ ನವೆಂಬರ್ ಮತ್ತು 2025ರ ಏಪ್ರಿಲ್ನಲ್ಲಿ ಯಶಸ್ವಿ ಪರೀಕ್ಷೆ ಕಂಡಿವೆ. ಇದರಿಂದ ಕ್ಷಿಪಣಿಗಳು ಉನ್ನತ ವೇಗದಲ್ಲಿ ನಿರಂತರ ಹಾರಾಟ ನಡೆಸಬಲ್ಲವು. ಮ್ಯಾನ್ಯುವರಬಿಲಿಟಿ. ಈ ಕ್ಷಿಪಣಿಗಳಲ್ಲಿ ಹೈಪರ್‌ಸೋನಿಕ್ ಗ್ಲೈಡ್ ವಾಹನಗಳು HGVS, ಕೃತಕ ಬುದ್ಧಿಮತ್ತೆ ಆಧಾರಿತ ನ್ಯಾವಿಗೇಷನ್ ಹಾಗೂ ಅಂತಿಮ ಹಂತದಲ್ಲಿ ದಿಕ್ಕು ಬದಲಾಯಿಸುವ ತಂತ್ರಜ್ಞಾನವಿದೆ. ಇದರಿಂದ ಚೀನಾದಂತಹ HQ-9 air defence system ಮುಂತಾದವುಗಳಿಂದ ತಪ್ಪಿಸಿಕೊಳ್ಳುವುದು ಸಾಧ್ಯವಾಗಲಿದೆ.
ಪೇಲೋಡ್ ಫ್ಲೆಕ್ಸಿಬಿಲಿಟಿ: ಸಾಂಪ್ರದಾಯಿಕ ಅಥವಾ ಪರಮಾಣು ಸಿಡಿತಲೆಗಳನ್ನು ಹೊತ್ತೊಯ್ಯುವ ಸಾಮರ್ಥ್ಯವಿರುವ ಈ ಕ್ಷಿಪಣಿಗಳು ನಿಖರವಾದ ದಾಳಿಯಿಂದ ಹಿಡಿದು ಕಾರ್ಯತಂತ್ರದ ತಡೆಗಟ್ಟುವಿಕೆಯವರೆಗೂ
ವೈವಿಧ್ಯಮಯ ಕಾರ್ಯಾಚರಣೆಗಳನ್ನು ಬೆಂಬಲಿಸುತ್ತದೆ.
ಮೂರು ಪಡೆಗಳಲ್ಲಿ ಬಳಕೆ: ಈ ಕ್ಷಿಪಣಿಗಳನ್ನು ವಾಯುಪಡೆಯ Su-30 MKI, Rafale ವಿಮಾನಗಳಿಂದ, ಭೂಸೇನೆಯ ಮೊಬೈಲ್ ಲಾಂಚರ್ಗಳಿಂದ ಹಾಗೂ ನೌಕಾಪಡೆಯ ಜಲಂತರ್ಗಾಮಿ ಹಾಗೂ ಡೆಸ್ಟ್ರಾಯರ್ಗಳಿಂದ ಹಾರಿಸಬಹುದಾಗಿದೆ. ಹೀಗಾಗಿ ಭೂಸೇನೆ, ನೌಕಾಸೇನೆ ಮತ್ತು ವಾಯುಸೇನೆ ಮೂರು ಪಡೆಗಳಿಗೂ ಬಳಸುವ ಸಾಮರ್ಥ್ಯ ಇರುತ್ತದೆ. ಒಟ್ಟಾರೆ ಈ ಹೈಪರ್‌ಸೋನಿಕ್ ಕ್ಷಿಪಣಿ ಯೋಜನೆ ಭಾರತವನ್ನು ಅಮೆರಿಕ, ರಷ್ಯಾ ಮತ್ತು ಚೀನಾ ಸಾಲಿನಲ್ಲಿ ನಿಲ್ಲಿಸುವ ಮಹತ್ವದ ಹೆಜ್ಜೆಯಾಗಿದೆ. ಭಾರತೀಯ ಸಶಸ್ತ್ರ ಪಡೆಗಳ ಭವಿಷ್ಯದ ಆಟಗಾರಿಕೆ ಶಸ್ತ್ರಾಸ್ತ್ರಗಳಲ್ಲಿ ಇದು ಕ್ರಾಂತಿಕಾರಕ ಬದಲಾವಣೆಯಾಗಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.